ಒಂದೇ ಒಂದು ಚಿಕ್ಕ ರಿಕ್ವೆಸ್ಟ್ ಕೇಳ್ತೀನಿ ಮಾಡ್ತೀರಾ ಮಾಡ್ತೀರಾ ಆಕ್ಚುಲಿ ಒಂಥರ ಎರಡು ರಿಕ್ವೆಸ್ಟ್ ಇದು ಮಾಡ್ತೀರಾ ಮೊದಲನೇ ರಿಕ್ವೆಸ್ಟ್ ಎಲ್ಲರೂ ದಯವಿಟ್ಟು ಸುರಕ್ಷಿತವಾಗಿ ನಿಮ್ಮ ಮನೆಗಳನ್ನ ಸೇರ್ಕೊಂಡು ರಿಕ್ವೆಸ್ಟ್ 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 ಎಲ್ಲರೂ ಪ್ರೀತಿಯಿಂದ ಬರ್ತೀರಾ ಆದ್ರೆ ಏನೋ ಒಂದು ಹೆಚ್ಚು ಕಡಿಮೆ ಆಯಿತು ಅಂತ ಗೊತ್ತಾದಾಗ ನನ್ನ ನಿಜವಾಗ್ಲೂ ಮನಸ್ಸಿಗೆ ತುಂಬಾ ನೋವಾಗುತ್ತೆ ಅಂತ ಬೇಡಿ ನಿಮ್ಮ ಪ್ರೀತಿ ಸಾಕು ನನಗೆ ಬಂದು ಇಷ್ಟೊತ್ತಾದರೂ ಬಂದು ಇವೇರೋದಕ್ಕೆ ಥ್ಯಾಂಕ್ಸ್ ಹೇಳ್ತಾ ಪ್ಲೀಸ್ ಹೋಮ್ ಸೇಫ್ಲಿ ಓಕೆ ಓಕೆ ಎರಡನೇ ರಿಕ್ವೆಸ್ಟ್ ಹೇಳೋಕ್ಕಿಂತ ಮುಂಚೆ ಇಲ್ಲಿ ಬಂದಿರೋ ನನ್ನ ಎಲ್ಲ ಪೊಲೀಸ್ ಸಿಬ್ಬಂದಿ ಮಿತ್ರರಿಗೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಆಲ್ ಆಫ್ ಯು ಥ್ಯಾಂಕ್ ಯು ತುಂಬ ತುಂಬ ಕೆಲಸ ಮಾಡಿದ್ರಿ ಥ್ಯಾಂಕ್ ಯು ಎರಡನೇ ರಿಕ್ವೆಸ್ಟ್ ರಿಕ್ವೆಸ್ಟು ಕೇಳ ಸ್ವಲ್ಪ ಇಂಪಾರ್ಟೆಂಟ್ ಅದಕ್ಕೆ ಇದು ಈ ರಿಕ್ವೆಸ್ಟ್ ಕೇಳ ನೀವು ಮಾಡ್ತೀರಾ ಮಾಡ್ತೀರಾ ಒಂದೇ ಒಂದು ಕೇಳಿಸ್ಕೊಳ್ಳಿ ಸೀರಿಯಸ್ ಆಗಿ ನೀವೆಲ್ಲ ನಮ್ಮನ್ನು ತುಂಬ ಅಂತ ಗೊತ್ತು ನನಗೆ ತುಂಬ ಚೆನ್ನಾಗಿ ಗೊತ್ತು ಆನ್ಲೈನಲ್ಲಿ ಯಾರೇ ಯಾವುದೇ ಇಂದ ನನಗೆ ಎಷ್ಟೇ ಕೆಟ್ಟದಾಗ್ಬೋದಿರೋ ದಯವಿಟ್ಟು ನೀವು ರಿಯಾಕ್ಟ್ ಮಾಡಬೇಡಿ ಯಾರು ರಿಯಾಕ್ಟ್ ಮಾಡಬೇಡಿ ಹಾಗೆ ನಮ್ಮ ಫ್ಯಾಂಟೇಜ್ ಫ್ಯಾನ್ ಪೇಜ್ ಕಡೆಗಿಂತ ಯಾವ ಸ್ಥಳವಿದ್ರು ನಾವು ಮಾಡಬೇಡಿ ಯಾರಿಗೂ ಮಾಡಬೇಡಿ ಅದ್ರ ಸ್ಮಾರ್ಟ್ ಈ ಅದೇ ಯಾವ್ದು ಅವಮಾನ ಬಂದು ತರ್ಕೊಳ್ಳೋ ರೆಡಿ ನಾನು ಅವಮಾನಗಳಿಂದ ನಾನು ಯಾವತ್ತು ಬಿದ್ದಿಲ್ಲ ಹೋಗೋದಿಂತ ನಾನು ಯಾವತ್ತೂ ಎದ್ದಿಲ್ಲ ನಮ್ಮ ಸಿನಿಮಾ ಮಾತ್ರ ಮಾಸ್ತಿ ಯಾವ ಪೇಜ್ಗೂ ತಲೆ ಯಾವ ಅವಮಾನಕ್ಕೂ ತಲೆ ಬೆಳಗ್ಗೆ ಹೊತ್ತು ಬೆಳಗ್ಗೆ ಹೊತ್ತು ನೀವು ಆ ಫೋನ್ ತಗೊಂಡು ಜನರ ಮಾಡಬೇಕು ಅಂತ ಇದ್ದ ಒಂದು ಎರಡು ಮನೆ ಕೆಲಸ ಮಾಡಿ ಯಾರ್ಯಾರು ಕಿತ್ತೋಗಿರೋ ನಾನು ಮಕ್ಕಳ ಬಗ್ಗೆ ತಲೆಕರಿಸಿ ಯಾವತ್ತೂ ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಕೊಳ್ಳಿ ಒಂದೊಂದು ಸತ್ಯ ನೀವೇನ್ ಮಾಡ್ತೀರೋ ನಿಮ್ಮ ಮನೆಯಲ್ಲಿರೋ ಮಕ್ಕಳು ಅಭಿನೈತನ ಅದು ಒಳ್ಳೇದ್ ಮಾಡಿ ಇನ್ನೊಂದು ಹೇಳ್ತಾ ಇದೀನಿ ನಾನು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಂಡಾಗ ನೀವೇ ಕೆಡಿಸ್ಕೊಂಡಿರೋ ಎರಡು ಸೈಡ್ ಮಾಡು ಮಾತಿದ್ದು ಸೋ ಮಚ್ ಹಾಗೆ ಮಾಧ್ಯಮದಿಂದ ಊಟ ಮಾಡಿದ್ರೆ ಅನ್ಕೋತೀನಿ ಅವರೇ ಥ್ಯಾಂಕ್ ಯು ಬಂದಿದ್ದಕ್ಕೆ ಥ್ಯಾಂಕ್ ಯು ತುಂಬ ಥ್ಯಾಂಕ್ಸ್ ಬೇರೆ ಹಾಗೆ ಇನ್ನೊಂದು ಹೇಳಬೇಕು ನನ್ನ ಹೆಸರಲ್ಲಿ ಎಷ್ಟೋ ಅಭಿಮಾನಿ ಸಂಘಗಳು ತುಂಬ ಕಡೆ ಒಳ್ಳೊಳ್ಳೆ ಕೆಲಸ ಮಾಡಿದ್ದೀರಿ ಥ್ಯಾಂಕ್ ಯು ಇಲ್ಲಿ ನಾನು ಎಲ್ಲರಿಗೆ ಥ್ಯಾಂಕ್ಸ್ ಹೇಳ್ತಾ ಎರಡು ಕಡೆ ಮನೆ ಕಟ್ಟಿಸ್ಕೊಟ್ಟಿದ್ದೀರಿ ರಕ್ತದಾನ ಮಾಡಿದ್ದೀರಿ ನನಗೆ ಗೊತ್ತಿಲ್ಲ ನಾನು ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ದೆ ಅಂತ ಬಟ್ ನಿಮ್ಮಂಥವ್ರನ್ನ ಪಡೆದಿರೋದಕ್ಕೆ ನನಗೆ ಈ ಸತ್ಯವಾಗಿ ಈ ಜನ್ಮದಲ್ಲಿ ಋಣ ತೀರಿಸಲಿಕ್ಕಾಗೋದಿಲ್ಲ ಅಂತ ಹೇಳ್ತಾ ಮೊದಲನೇ ಮಾತುಕೊಟ್ಟು ಇರೋದಕ್ಕೆ ಮರಿ ಸುರಕ್ಷಿತವಾಗಿ ದೈವ್ರ ಮನೆ ರೀಚ್ ಆಗಿ ಓಕೆ